ನಮಸ್ಕಾರ. ಇವತ್ತು ನಾವೊಬ್ಬ ವಿಶೇಷ ಅತಿಥಿಯನ್ನು ಸಂದರ್ಶನ ಮಾಡ್ತಾ ಇದ್ದೀನಿ. ಅವರು ಶ್ರೀ KN Chhayapati ಅನ್ನುವಂಥದ್ದು ಅವ್ರ ಹೆಸರು. ಅವರು ನಮಗೆಲ್ರಿಗೂ ಚಿರಪರಿಚಿತರು. ಕೇವಲ ವಿಪ್ರ ಮುಖಂಡರು ಮಾತ್ರ ಅಲ್ಲ, ಅವರಲ್ಲಿ ಒಬ್ಬ ಅಭೂತಪೂರ್ವ ವಿಶೇಷವಾದಂಥ ಒಬ್ಬ ಲೇಖಕ ಕೂಡ ಇದ್ದಾನೆ ಅನ್ನುವಂಥದ್ದು. ಅವರು ಅನೇಕ ಲೇಖನಗಳನ್ನು ಬರೆದಿದ್ದಾರೆ. ಇದೇ ಮೊದಲ ಬಾರಿಗೆ ಅವರೊಂದು ಕೃತಿ ಕೂಡ ಹೊರಗೆ ಬರ್ತಾ ಇದೆ. ಅದು ಈ ತಿಂಗಳ 18 ಮತ್ತು 19ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುವಂಥ AKBMSನ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಅವರ ಒಂದು ಪುಸ್ತಕ ಕೂಡ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಪುಸ್ತಕದ ಹಿನ್ನೆಲೆ ಏನು, ಇದರ ಮಹತ್ವ ಏನು ಅನ್ನುವಂಥದ್ದನ್ನು ನಾವು ಈ ಸಂದರ್ಶನದಲ್ಲಿ ತಿಳಿದುಕೊಳ್ಳೋಣ. ಈಗ ನಮ್ಮ ಜೊತೆ ಸ್ವತಃ ಶ್ರೀ KN Chhayapati ಅವರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್. ಸರ್, ಈ ಪುಸ್ತಕ ತಾವು ಬರೆದಿರುವಂಥದ್ದು, ತಾವು ಅನೇಕ ವರ್ಷಗಳಿಂದ ಅಧ್ಯಯನಶೀಲರು, ಬರವಣಿಗೆಯಲ್ಲಿ ಕೂಡ ಆಸಕ್ತಿ ಇರುವಂಥವ್ರು, ಅದ್ರ ಜೊತೆಗೆ ಬೇರೆ ಬೇರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿರುವಂಥವ್ರು. ಈ ಪುಸ್ತಕದ ಹಿನ್ನೆಲೆ ಏನು, ಇದನ್ನು ಬರೆಯೋದಕ್ಕೆ ಪ್ರೇರಣೆ ಏನು?
ನಮ್ಮ ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಾನ್ಯ ಅಶೋಕ ಹಾರ್ನಳ್ಳಿಯವರು ಮಹಾಸಭೆಗೆ ಸಂಬಂಧಪಟ್ಟಂಥ ಎಲ್ಲ ಅಭಿವೃದ್ಧಿಶೀಲ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರ ಅಧ್ಯಕ್ಷರಾದ ಮೇಲೆ ಮಹಾಸಭೆ ಬಹಳ ಉನ್ನತ ಮಟ್ಟಕ್ಕೆ ಹೋಗಿದೆ. ಎಲ್ಲ ರೀತಿಯಲ್ಲೂ ಮಹಾಸಭೆಯನ್ನು ಅವರು ಅಭಿವೃದ್ಧಿಪಡಿಸಿದ್ದಾರೆ. ಅಂಥ ಅಧ್ಯಕ್ಷರನ್ನ ನಾವು ಪಡೆದಂಥವ್ರು ನಿಜವಾಗಲೂ ಧನ್ಯರು. ಈ ಪುಸ್ತಕ ಬರೀಲಿಕ್ಕೂ ಕಾರಣ ಮಾನ್ಯ ಅಧ್ಯಕ್ಷರೇ. ಕಾರಣ ಅಂತಂದರೆ 75ನೇ ವರ್ಷದ ಸ್ವತಂತ್ರ ದಿನೋತ್ಸವವನ್ನು ಆಚರಿಸೋಕ್ಕೋಸ್ಕರ ನಾವು ವಿಶೇಷ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಗೌರಿಬಿದನೂರಿಂದ ವಿದುರಾಶ್ವತ್ಥದವರೆಗೆ ಒಂದು ಸದ್ಭಾವನಾ ಪಾದಯಾತ್ರೆ ಹಾಕ್ಕೊಂಡಾಗ ಗೌರಿಬಿದನೂರಿಂದ ನಾವು ಸದ್ಭಾವನಾ ಯಾತ್ರೆಯನ್ನು ಮುಗಿಸಿದ್ವಿ. ವಿದುರಾಶ್ವತ್ಥದಲ್ಲಿ ಒಂದು ಸಾರ್ವಜನಿಕ ಸಮಾರಂಭವನ್ನು ನಾವು ಮಾಡಿದ್ವಿ. ಅದು ಮುಗಿದ ಮೇಲೆ ನಾನು ಅವರಿಗೊಂದು ಸಲಹೆ ಕೊಟ್ಟೆ, ಸ್ವಾಮಿ, ನಮ್ಮ ಮಾಸಪತ್ರಿಕೆ ಆದಂಥ ವಿಪ್ರನುಡಿಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಾಹ್ಮಣರ ಪಾತ್ರ ಅಂತ ಒಬ್ಬೊಬ್ಬ ಬ್ರಾಹ್ಮಣ ಕಲಿಗಳನ್ನು ನಾವು ಪರಿಚಯ ಮಾಡಿಕೊಡ್ಬೇಕು, ಅದು ಯಾರಿಗಾರು ಹೇಳಿ ಬರ್ಸಿ ಸ್ವಾಮಿ ಅಂತ ಹೇಳಿದೆ. ಅದಕ್ಕೆ ಅವರು ಯಾರು ಯಾಕೆ ಛಾಯಾಪತಿಗಳೇ, ನೀವೇ ಬರೆದು ಬಿಡಿ ಅಂತ ಅಂದ್ಬಿಟ್ರು. ಸರಿ, ಅಧ್ಯಕ್ಷರ ಮಾತನ್ನು ತೆಗೀಕ್ಕಾಗಲ್ಲ. ನಾನು ಹಾಗಾಗಿ ಕಳೆದ 2.5 ವರ್ಷದಿಂದ ವಿಪ್ರನುಡಿಯಲ್ಲಿ ಅದನ್ನು ಬರೀತಾ ಬಂದೆ. ಕೊನೆಗೆ ಈ ಸುವರ್ಣ ಸಂಭ್ರಮ ಮಹೋತ್ಸವದ ಸಂದರ್ಭದಲ್ಲಿ ಅಧ್ಯಕ್ಷರ ಸೂಚನೆಯ ಮೇರೆಗೆ ಇದೊಂದು ಪುಸ್ತಕವನ್ನು ಮಾಡಬೇಕು ಅಂತ ಒಂದು ನಿಶ್ಚಯ ಮಾಡಿ ಆಯಿತು. ಹಾಗಾಗಿ ನಾನು ಆ ಪುಸ್ತಕವನ್ನು ಇವಾಗ ಮಾಡಿದ್ದೀನಿ. ಅದರ ಹೆಸರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಾಹ್ಮಣರ ಪಾತ್ರ ಅಂಥೇಳಿ 101 ಜನ ಬ್ರಾಹ್ಮಣರನ್ನು ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ ಆ ಪುಸ್ತಕದಲ್ಲಿ.
ಸರ್, ಇದ್ರ ಜೊತೆಗೆ ಈ ಒಂದು ಪುಸ್ತಕ ಬಹಳ ಮಹತ್ವದ, ಯಾಕಂದ್ರೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ವಿಪ್ರ ನಾಯಕರು ಪಾಲ್ಗೊಂಡಿರುವಂಥದ್ದು, ಹುತಾತ್ಮರಾಗಿರುವಂಥದ್ದನ್ನೆಲ್ಲ ಗಮನಿಸಿದ್ವಿ. ಈ ವಿಪ್ರ ನುಡಿಯಲ್ಲಿ ನಿಮ್ಮ ಸರಣಿ ಲೇಖನಗಳು ಬರ್ತಾ ಹೋದವು. ಸೊ ಅದರಲ್ಲಿ ಯಾರ್ಯಾರನ್ನ ಹೆಚ್ಚು ಪ್ರಮುಖವಾಗಿ ನೀವು ಪ್ರಸ್ತಾಪಿಸಿರುವಂಥದ್ದು, ಅಂದರೆ ಬ್ರಾಹ್ಮಣ ಸ್ವಾತಂತ್ರ್ಯ ಹೋರಾಟಗಾರರು ಯಾರ್ಯಾರ ಬಗ್ಗೆ ಇಲ್ಲಿವರೆಗೂ ಬರೆದಿದ್ದೀರಾ, ಇದು ಒಂದು ಕಡೆ, ಮತ್ತು ಈ ಒಂದು ಬಿಡುಗಡೆ ಕಾರ್ಯಕ್ರಮ ಹೇಗಿರುತ್ತೆ ಅನ್ನುವಂಥದ್ದು.
ನೋಡಿ, ನಾನು 101 ಜನರನ್ನ ಆ ಪುಸ್ತಕದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಮ್ಮ ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೊದಲನೆಯ ಕ್ರಾಂತಿಯ ಕಿಡಿಯನ್ನ ಹಾರಿಸಿದವನು ಬ್ರಾಹ್ಮಣ. ಆ ಬ್ರಾಹ್ಮಣ ಹಾರಿಸಿದ ಕಿಡಿ ಕೆಲವೇ ತಿಂಗಳುಗಳಲ್ಲಿ ಇಡೀ ಭಾರತಾದ್ಯಂತ ಕ್ರಾಂತಿಕಾರಿಗಳು ಉತ್ಪತ್ತಿಯಾಗ್ತಾರೆ, ಧೈರ್ಯ ಬರುತ್ತೆ. ಅವರೇ ಮಂಗಲ್ ಸಿಂಗ್ ಪಾಂಡೆ. ಮಂಗಲ್ ಸಿಂಗ್ ಪಾಂಡೆ ಅವರು ಆ ಬ್ರಿಟಿಷ್ನವ್ರು ಮಾಡಿದಂಥ ಕುತಂತ್ರ ಏನಿತ್ತು, ಬಂದೂಕುಗಳಿಗೆ, ಕೆಲವು ಬಂದೂಕುಗಳಿಗೆ ಹಂದಿಯ ಕೊಬ್ಬನ್ನು, ಕೆಲವು ಬಂದೂಕುಗಳಿಗೆ ದನದ ಕೊಬ್ಬನ್ನು ಸವರಿ ಅದನ್ನು ಹಿಂದೂಗಳಿಗೆಲ್ಲ ದನದ ಕೊಬ್ಬಿನ ಬಂದೂಕುಗಳು, ಮುಸಲ್ಮಾನರಿಗೆಲ್ಲ ಹಂದಿ ಕೊಬ್ಬಿನ ಬಂದೂಕುಗಳನ್ನ ಕೊಡ್ತಾರೆ ಅಂತ ಸುದ್ದಿ ಗೊತ್ತಾದ ಕೂಡಲೇ ಕೆರಳಿ ನಿಂತಂತ ಮಂಗಲ ಪಾಂಡೆ ಇಡೀ ಆ ಸೈನ್ಯದ ಶಿಬಿರಲ್ಲಿ ಜೋರಾಗಿ ಘೋಷಣೆ ಹಾಕೊಂಡು ಎಲ್ಲರನ್ನೂ ಈಚೆ ಕರೀತಾನೆ. ಎಲ್ಲರೂ ಬರ್ತಾರೆ. ಇದನ್ನು ನೋಡಿದ ಬ್ರಿಟಿಷ್ ಅಧಿಕಾರಿ ಬರ್ತಾರೆ, ಅವನನ್ನು ಹಿಡಿಯಕ್ಕೆ ಹೋಗ್ತಾರೆ, ಅವರಿಗೆ ಗುಂಡು ಹಾಕಿ ಈತ ಅವ್ರನ್ನ ಸಾಯಿಸ್ತಾನೆ. ಹಾಗಾಗಿ ಅಲ್ಲಿ ಕ್ರಾಂತಿ ಕಿಡಿ ಇಡೀ ದೇಶದಲ್ಲಿ ಹಬ್ಬಿ ಕ್ರಾಂತಿ ಪ್ರಾರಂಭ ಆಯಿತು. ಅದಾದ ನಂತರ ಚಂದ್ರಶೇಖರ್ ಆಜಾದ್ ಬಂದರು, ವಾಸುದೇವ ಬಲವಂತ ಫಡಿಕೆ ಬಂದರು. ವೀರ ಸಾವರ್ಕರ್ ಮಾಡಿದಂಥ ಒಂದು ತ್ಯಾಗ ಏನಿದೆ ಅದು ಅವಿಸ್ಮರಣೀಯ. ವೀರ ಸಾವರ್ಕರ್ರು, ಚಾಪೇಕರ್ ಸಹೋದರರು, ಗೋಪಾಲಕೃಷ್ಣ ಗೋಖಲೆ, ಲೋಕಮಾನ್ಯ ತಿಲಕರು, ವಿನೋಬಾ ಭಾವೆ, ಮತ್ತು ಮದನ ಮೋಹನ ಮಾಳವೀಯರು, ಹೀಗೆ ಕರ್ನಾಟಕದಲ್ಲಿ ನಮ್ಮ ಕುಲಪುರೋಹಿತರಾದಂತಹ ಆಲೂರು ವೆಂಕಟರಾಯರು, ಸರ್ದಾರ್ ವೆಂಕಟರಾಮಯ್ಯನವರು ಮತ್ತು ಅವರ ಪತ್ನಿ ಗೌರಮ್ಮನವರು, ಮಂಡ್ರಿಗಿ ಭೀಮರಾಯರು, ಹೀಗೆ ತೀತಾ ಶರ್ಮರು, ಹೀಗೆ ಕರ್ನಾಟಕದಲ್ಲೂ ಸಹ ಕಲಿಗಳು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಜೈಲು ಶಿಕ್ಷೆ ಅನುಭವಿಸಿದ್ದಾರೆ, ಚಡಿ ಏಟುಗಳನ್ನು ತಿಂದಿದ್ದಾರೆ ಮತ್ತು ಅಂಡಮಾನ್ನ ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದವರು ಬ್ರಾಹ್ಮಣರು. ಕರ್ನಾಟಕದಲ್ಲಂತೂ ಸಿರ್ಸಿ ಸಿದ್ದಾಪುರದಲ್ಲಿ ಒಂದು ಉತ್ಕೃಷ್ಟವಾದಂತಹ ಒಂದು ಹೋರಾಟವನ್ನು ಮಾಡಿದರು. ಅತಿ ಹೆಚ್ಚು ಜನ ಅಲ್ಲಿ ಭಾಗಿಗಳಾಗಿದ್ದವರು ನಮ್ಮ ಪಂಗಡದ ಪ್ರಮುಖರಾಗಿರ್ತಕ್ಕಂತಹ ಹವ್ಯಕ ಜನಾಂಗದವರು ತುಂಬ ಹೋರಾಟ ಮಾಡಿದ್ದಾರೆ. 800-900 ಜನ ಹವ್ಯಕ ಜನಾಂಗದವರು ಹೋರಾಟ ಮಾಡಿದಂಥ ಒಂದು ಇತಿಹಾಸ, ಈ ಎಲ್ಲ ಇತಿಹಾಸವನ್ನು ಸೇರಿಸ್ತಕ್ಕಂಥ ಒಂದು ಪುಸ್ತಕವನ್ನು ಮಾಡಿದ್ದೀನಿ. ಮತ್ತು ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ತಾತ್ಯಾ ಟೋಪೆ ಇವರನ್ನು ಬರೆದಾಗ ಅನೇಕರು ಬ್ರಾಹ್ಮಣರೇ ಫೋನ್ ಮಾಡಿದರು ನನಗೆ, ಇವರು ಬ್ರಾಹ್ಮಣರ ಅಂತ ಕೇಳಿದರು. ಇಂಥ ಸ್ಥಿತಿ ನಮಗಿದೆ. ಬ್ರಾಹ್ಮಣರ ಹೋರಾಟಗಾರರು ಬ್ರಾಹ್ಮಣರಿಗೆ ತಿಳಿದಿಲ್ಲ. ಆದ್ದರಿಂದ ಈ ಪುಸ್ತಕ ಅದರ ಮೇಲೆಲ್ಲ ಬೆಳಕು ಚೆಲ್ಲುತ್ತೆ ಅಂತ ನನ್ನ ನಂಬಿಕೆ ಇದೆ. ಎಲ್ಲರಿಗೂ ಗೊತ್ತಾಗಲಿ, ನಮ್ಮ ಬ್ರಾಹ್ಮಣರಿಗೆ ಮೊದಲು ಗೊತ್ತಾಗಲಿ ಇಷ್ಟು ಜನ ಕ್ರಾಂತಿಕಾರಿಗಳಿದ್ರು ಅಂತ ಹೇಳಿ ಅನ್ನೋ ಉದ್ದೇಶದಿಂದ ಈ ಪುಸ್ತಕವನ್ನು ನಾವು ರಚನೆ ಮಾಡಿದ್ದೀವಿ. ಈ ಒಂದು ಪುಸ್ತಕವನ್ನು ಮಾನ್ಯ ಅಧ್ಯಕ್ಷರು ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಒಂದು ಸಭೆ ಇರುತ್ತೆ. ಆ ಸಭೆಯಲ್ಲಿ ಹೆಚ್ಚಿನ ಅಂಶ ರಾಜನಾಥ್ ಸಿಂಗ್ರು, ನಿತಿನ್ ಗಡ್ಕರಿಯವರು, ಪ್ರಹ್ಲಾದ್ ಜೋಶಿಯವರು ಮತ್ತು ರಾಜಸ್ಥಾನ ಮುಖ್ಯಮಂತ್ರಿ ಅಂತ ಭಜನ್ಲಾಲ್ ಶರ್ಮಾ ಅವರು, ಇವರೆಲ್ಲರ ಜೊತೆಯಲ್ಲಿ HD Kumaraswamy ಅವರು ಮತ್ತು ಎಲ್ಲ ಬ್ರಾಹ್ಮಣ ಶಾಸಕರುಗಳು, ಸಚಿವರುಗಳು ಇದರಲ್ಲಿ ಭಾಗವಹಿಸ್ತಾರೆ ಆ ಸಭೆಯಲ್ಲಿ. ಆ ಸಭೆಯಲ್ಲಿ ಗಣ್ಯರೊಬ್ಬರಿಂದ ಈ ಪುಸ್ತಕ ಬಿಡುಗಡೆ ಆಗುತ್ತೆ ಅವತ್ತಿನ ದಿವಸ.
ಸರ್, ಇದರ ಜೊತೆಗೆ ಈ ಸರಣಿ ಲೇಖನಗಳೇನಿದೆ ಅಲ್ಲ, ಇದು ಇನ್ನೂ ಮುಂದುವರಿಯುತ್ತಾ ಅಂತ?
ಈಗ ಇದು ಪ್ರಕಟಣೆ ಆಗ್ತಾ ಇದೆ, ಪುಸ್ತಕ ಬರುತ್ತೆ ಅಂತ ಗೊತ್ತಾದ ಕೂಡಲೇ ಅನೇಕರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಯ್ಯೋ ನಮ್ಮ ತಾತನೂ ಹೋರಾಟ ಮಾಡಿದ್ರು, ನಮ್ಮ ತಾತ ಅವ್ರದ್ದು ಇತಿಹಾಸ ಇದೆ, ನಮ್ಮ ಚಿಕ್ಕಪ್ಪ ಮಾಡಿದ್ರು, ನಮ್ಮ ತಂದೆ ಮಾಡಿದ್ರು, ಈ ಥರ ಬರ್ತಾ ಇದೆ. ಅವರೆಲ್ಲರಿಗೂ ಹೇಳಿದ್ದೀವಿ, ನನಗೆ ಇಲ್ಲಿ ತನಕ ನನ್ನ ಶಕ್ತಿಗೆ ಸಿಕ್ಕಿದಂಥ ಮಾಹಿತಿಗಳ ಪ್ರಕಾರ ಅಷ್ಟು ಜನರನ್ನ ನಾನು ಬರೆದಿದ್ದೀನಿ. ಆದರೆ ಮುಂದಿನ ದಿನಗಳಲ್ಲಿ ಅವರನ್ನು ಸಹ ಸೇರಿಸಿ ಒಂದು ಪುಸ್ತಕ ಮಾಡ್ಬೋದು ಅಥವಾ ವಿಪ್ರನುಡಿಯಲ್ಲಿ ಎಲ್ಲವನ್ನು ಹಾಕುವಂಥ ಉದ್ದೇಶ ಇದೆ. ಬ್ರಾಹ್ಮಣರ ಹೋರಾಟಗಾರರು ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮಾಹಿತಿ ನನಗೆ ಬೇಕು. ಮುಂದಿನ ದಿನಗಳಲ್ಲಿ ಅದನ್ನು ನಾನು ಮಾಡ್ತೀನಿ.
ಸರ್, ಈ ಪುಸ್ತಕದ ಮುಖಪುಟ ಕೂಡ ಬಹಳ ಆಕರ್ಷಕವಾಗಿದೆ. ಅದರಲ್ಲೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳನ್ನು ಹಾಕಿದ್ದೀರಾ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇಷ್ಟೊಂದು ಜನ ಹೋರಾಟಕ್ಕೆ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಅದರ ಮಹತ್ವ ಏನು, ಅದನ್ನು ಹೇಗೆ ಸೆಲೆಕ್ಟ್ ಮಾಡಿದ್ದೀರಾ, ಹೇಗೆ ಡಿಸೈನ್ ಮಾಡಿದ್ದೀರಾ?
ನೋಡಿ ಬಂಧುಗಳೇ, ಇದರಲ್ಲಿ ಸುಮಾರು 35 ಜನ ಪ್ರಮುಖ ಹೋರಾಟಗಾರರನ್ನ ಚಿತ್ರಣ ಹಾಕಿದ್ದೀನಿ. ಯಾಕಂದರೆ ಭಾರತ ಭೂಪಟದಲ್ಲಿ 101 ಜನ ಹಾಕಕ್ಕಾಗಲ್ಲ. ಹಾಗಾಗಿ ಪ್ರಮುಖ ಹೋರಾಟಗಾರರು ಇದು ನನ್ನ ಪುಸ್ತಕದ ಮುಖಪುಟವಾಗಿರುತ್ತೆ. ಇದರಲ್ಲಿ ಪ್ರಪ್ರಥಮ ಕ್ರಾಂತಿಯ ಕಿಡಿಯನ್ನ ಹಾರಿಸಿದಂತಹ ಮಂಗಲ್ ಸಿಂಗ್ ಪಾಂಡೆ ಇಲ್ಲಿದ್ದಾರೆ, ಚಂದ್ರಶೇಖರ್ ಆಜಾದ್ ಇದ್ದಾರೆ, ಇಲ್ಲಿ ಲೋಕಮಾನ್ಯ ತಿಲಕರಿದ್ದಾರೆ, ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಇದ್ದಾರೆ, ಇಲ್ಲಿ ವೀರ ಸಾವರ್ಕರ್ ಇದ್ದಾರೆ, ಕರ್ನಾಟಕದ ಕಲಿ ವೆಂಕಟರಾಮಯ್ಯ ಮತ್ತು ಪತ್ನಿ ಗೌರಮ್ಮನವರಿದ್ದಾರೆ. ಇದಲ್ಲದೆ ನಮ್ಮ ಅಧ್ಯಕ್ಷರ ತಂದೆಯವರ ಇತಿಹಾಸವನ್ನು ಸಹ ಅವರು ಹೋರಾಟಗಾರರು, ಅದನ್ನು ಸಹ ಬರೆದಿದ್ದೀನಿ. ಈ ರೀತಿ ಎಲ್ಲ ಪ್ರಾಂತಗಳ ಪ್ರಮುಖರನ್ನ ಸೇರಿಸಿ ನಾನು ಬರೆದಿದ್ದೀನಿ. ನೋಡಿ, ಇಲ್ಲಿ ರಾಜ್ಗುರು, ಈತ ಬ್ರಾಹ್ಮಣ, ಆತ ಭಗತ್ ಸಿಂಗ್ ಜೊತೆನಲ್ಲಿ ನೇಣುಗಂಬ ಏರ್ತಾನೆ, ಅದು ಲಾಹೋರ್ನಲ್ಲಿ. ಅದಕ್ಕೋಸ್ಕರನೇ ಆ ರಾಜ್ಗುರುವನ್ನು ನಾವು ಲಾಹೋರ್ನಲ್ಲಿ ತೋರಿಸಿದ್ವಿ. ಇಲ್ಲಿ ವಾಸುದೇವ ಬಲವಂತ ಫಡ್ಕೆ ಇದ್ದಾರೆ. ಹೀಗೆ ಅನೇಕರ ಚಿತ್ರವನ್ನು ಇದರಲ್ಲಿ ಬಿಡಿಸಿದ್ದೀವಿ. ಇದನ್ನ ನೀವುಗಳು ಈ ಪುಸ್ತಕ ಹಾಕೊಂಡು ನೋಡಿದ ಕೂಡಲೇ ನಿಮಗೂ ಸಹ ಸ್ಫೂರ್ತಿ ಬರುತ್ತೆ, ಇಷ್ಟು ಜನ ಇದರ ಬ್ರಾಹ್ಮಣರು ಹೋರಾಟ ಮಾಡಿದ್ರು ಅಂತ ಹೇಳಿ. ಇವರೆಲ್ಲರೂ ಸಹ ಮನೆ ಮಠಗಳನ್ನು ತ್ಯಾಗ ಮಾಡಿದ್ದಾರೆ, ಹಾಳು ಮಾಡ್ಕೊಂಡಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ, ಚಡಿ ಏಟು ತಿಂದಿದ್ದಾರೆ, ಕರಿನೀರಿನ ಶಿಕ್ಷೆ, ಆ ಸಾವರ್ಕರಿಗೆ ಕೊಟ್ಟಂಥ ಕರಿನೀರಿನ ಶಿಕ್ಷೆ ಕೇಳಿದರೆ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಇವತ್ತಿನ ದಿವಸ ಸಾವರ್ಕರರ ಬಗ್ಗೆ ಬಹಳ ತುಚ್ಛ ಮಟ್ಟದಲ್ಲಿ ಮಾತಾಡ್ತಕ್ಕಂಥ ಜನ ನಮ್ಮ ಮಧ್ಯ ಇದ್ದಾರೆ. ಅದು ಒಳ್ಳೇದಲ್ಲ. ಸಾವರ್ಕರ ಇತಿಹಾಸವನ್ನು ತಿಳ್ಕೋಬೇಕು ನಾವೆಲ್ಲ. ಎಷ್ಟು ದೇಶಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ ಅವರು, ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಅದನ್ನು ಪುಸ್ತಕದಲ್ಲಿ ತಾವು ದಯವಿಟ್ಟು ಗಮನಿಸಿ, ಅದರಲ್ಲಿ ಯಾವ್ಯಾವ ಶಿಕ್ಷೆಯನ್ನು ಅನುಭವಿಸಿದ್ರು ಅನ್ನೋದನ್ನು ಅದರಲ್ಲಿ ನಾನು ಹೇಳಿದ್ದೀನಿ. ಇಲ್ಲಿ ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಚಿತ್ರವನ್ನು ಬಹಳ ಅರ್ಥಗರ್ಭಿತವಾಗಿ ಇದನ್ನು ಮಾಡಿಸಿದ್ದಾಗಿದೆ. ಅದರಿಂದ ಬಂಧುಗಳೇ, ಈ ಪುಸ್ತಕವನ್ನು ದಯವಿಟ್ಟು ಎಲ್ಲರೂ ಸಹ ತಗೊಂಡು ಓದಿ ಅಂತ ನನ್ನ ಅಪೇಕ್ಷೆ.
ಸರ್, ಈಗ ಸಮ್ಮೇಳನದಲ್ಲಿ ಬಿಡುಗಡೆ ಆಗುತ್ತಲ್ಲ, ಅದು ಹೇಗೆ ಸಿಗುತ್ತೆ? ಅವತ್ತೇನಾದರೂ ರಿಯಾಯಿತಿ ದರದಲ್ಲಿ ಸಿಗುತ್ತಾ? ಅದಾದ ಮೇಲೆ ಕೂಡ, ಸಮ್ಮೇಳನ ಮುಗಿದ ಮೇಲೆ ಕೂಡ ಆ ಪುಸ್ತಕವನ್ನು ಯಾರಿಗಾದರೂ ಓದಬೇಕು ಅನಿಸಿದ್ರೆ, ಖರೀದಿ ಮಾಡ್ಬೇಕು ಅನಿಸಿದ್ರೆ ಯಾರನ್ನ ಸಂಪರ್ಕ ಮಾಡಬೇಕು?
ಈಗ ಸಮ್ಮೇಳನಕ್ಕೋಸ್ಕರ ಒಂದು ನಿರ್ದಿಷ್ಟ ಸಂಖ್ಯೆಯಲ್ಲಿ ಪುಸ್ತಕಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಅಲ್ಲಿ ಬಿಡುಗಡೆ ಆದ ಕೂಡಲೇ ಹೊರಗಡೆ ಇರ್ತಕ್ಕಂಥ ಕೆಲವು ಸ್ಟಾಲ್ಗಳಲ್ಲಿ ಇದರ ಮಾರಾಟವಾಗುತ್ತೆ. ನಾವು ಏನು ಬೆಲೆಯನ್ನು ಇದಕ್ಕೆ ನಿಶ್ಚಯ ಮಾಡ್ತೀವಿ, ಅದರಲ್ಲಿ ಹೆಚ್ಚು ಕಮ್ಮಿ 25ರಿಂದ 30% ರಿಯಾಯಿತಿ ದರದಲ್ಲಿ ನಾವು ಈ ಪುಸ್ತಕಗಳನ್ನು ಅಲ್ಲಿ ಮಾರಾಟ ಮಾಡ್ತಾರೆ. ಆದ್ದರಿಂದ ಎಲ್ಲರೂ ಸಹ ಸಹಕರಿಸಿ ತಗೊಳ್ಳಿ. ಒಬ್ಬೊಬ್ಬರು ಒಂದು 10-10 ಪುಸ್ತಕ ತಗೊಳ್ಳಿ, ನಮ್ಮ ಸ್ನೇಹಿತರುಗಳಿಗೆ ಕೊಡಿ, ಹೋಗಿ ನಮ್ಮ ಸಂಬಂಧಿಕರಿಗೆ ಕೊಡಿ, ಎಲ್ಲರಿಗೂ ಪ್ರಚಾರ ಆಗಬೇಕು. ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು ಪುಸ್ತಕಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಇದಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಪುಸ್ತಕದಲ್ಲಿ ಯಾರಿದ್ದಾರೆ ಅವ್ರನ್ನೆಲ್ಲ ತಿಳ್ಕೊಳ್ಳಿ. ಬ್ರಾಹ್ಮಣರ ಆದ್ಯ ಕರ್ತವ್ಯ ಅಂತ ನನ್ನ ಅನಿಸಿಕೆ.
ಧನ್ಯವಾದಗಳು ಸರ್. ಇದು ಶ್ರೀ KN ಛಾಯಾಪತಿ ಅವರ ಮಾತು. ಅವರು ಬರೆದಂಥ ಪುಸ್ತಕ ಮಹಾಸಭಾದ ಸುವರ್ಣ ಸಮ್ಮೇಳನದಲ್ಲಿ ಬಿಡುಗಡೆ ಆಗುತ್ತೆ. ಬಹಳ ಅದ್ಭುತವಾದಂಥ ಪುಸ್ತಕ. ಇದರಲ್ಲಿ ವಿಶೇಷವಾಗಿ ನಮ್ಮ ಇಡೀ ನಮ್ಮ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಾಹ್ಮಣರ ಪಾತ್ರ ಎಷ್ಟು ಮುಖ್ಯವಾಗಿತ್ತು, ಅವರು ಎಷ್ಟು ಒಂದು ತ್ಯಾಗವನ್ನು ಮಾಡಿದ್ದಾರೆ, ಬಲಿದಾನವನ್ನು ಮಾಡಿದ್ದಾರೆ, ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಮುಂಚೂಣಿ ಪಾತ್ರವನ್ನು ವಹಿಸಿದ್ದಾರೆ ಅನ್ನುವಂಥದ್ದನ್ನು ಸತತ ಅಧ್ಯಯನ ಮತ್ತು ವಿಷಯ ಸಂಗ್ರಹದ ಮೂಲಕ ಒಂದು ಬಹಳ ಸಂಶೋಧನಾ ಪುಸ್ತಕ ಅಂತಲೇ ಹೇಳಬೇಕಾಗತ್ತೆ. ಬಹಳ ಅಧ್ಯಯನ ಮಾಡಿ ಶ್ರೀ KN ಛಾಯಾಪತಿ ಅವರು ಬರೆದಿದ್ದಾರೆ. ಈ ಪುಸ್ತಕ ಎಲ್ಲರ ಮನೆಯಲ್ಲಿ ಇರಬೇಕಾದಂಥದ್ದು, ಇದು ಸಂಗ್ರಹ ಯೋಗ್ಯ ಪುಸ್ತಕ ಅಂತ ಹೇಳ್ತಾ ಈ ಪುಸ್ತಕವನ್ನು ಮಹಾಸಭಾದ ಸುವರ್ಣ ಸಮ್ಮೇಳನದ ಬಿಡುಗಡೆ ಆದ ಬಳಿಕ ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಮತ್ತು ಅದಾದ ಬಳಿಕ ಕೂಡ ಛಾಯಾಪತಿ ಅವರನ್ನ ಸಂಪರ್ಕ ಮಾಡಿದರೆ ಅಥವಾ ಮಹಾಸಭಾವನ್ನು ಸಂಪರ್ಕ ಮಾಡಿದರೆ ಈ ಪುಸ್ತಕ ತಮಗೆಲ್ಲ ಸಿಗುತ್ತೆ. ಇದನ್ನೆಲ್ಲರೂ ಕೊಂಡು ಓದಿ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಛಾಯಾಪತಿ ಅವರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೀನಿ.
ನಮಸ್ಕಾರ.
Thank you sir.